ಶಿವಮ್ಮ, ಇನ್ನೇನವ ಕೆಲ್ಸಕ್ಕೆ ಹೋಗಿಲ್ವಲ್ಲೇ? ಇಲ್ಲ ಕನಕ, ಇವತ್ತು ಹೋಗ್ನಿಲ್ಲ. ಇವತ್ತು ರಜಾ ಹಾಕಬಿಟ್ಟ. ಅಯ್ಯೋ, ಖಾರ ಪುಡಿ ತಿರೋಗದೆ ಕನಕ, ಹೊಸಿ ಖಾರ ಪುಡಿ ಬಿಡಿಸ್ಬೇಕು. ಹಂಗೆ ಬಟ್ಟೆ ಇದ್ದು ಹೊಸಿ ಕೆಲಸ ಇತ್ತು ಮನೆ ತಾವು. ಅಯ್ಯೋ ತಡಿ, ಇವತ್ತು ಒಂದು ದಿವಸ ಎಲ್ಲ ಮುಗಿಸ್ಕೊಳ್ಳೋದು ಅಂದ್ಬಿಟ್ಟು ಹೋಗ್ನಿಲ್ಲ ಕಣ್ಮುಂಡಕ. ಅಯ್ಯೋ ಆಯ್ತು ಸಾಕು, ಏನು ಸತ್ತ ಬದ್ಕಾಲು ಕೆಲಸ ಮಾಡೋದಿದ್ದಿದ್ದೆ ನೆಮ್ಮದಿಯಾಗಿ ಇರತ್ತ ಒಂದು ದಿವಸ. ಅಯ್ಯೋ ಯಾವ ನೆಮ್ಮದಿಯವ, ಮನೆ ತಾವ ಇರ್ತಾರೆ, ಏನು ಕೂತಿದವಕ ಹೊಸಿ ಕೆಲಸವ. ಅಯ್ಯೋ ಸುಮ್ಮನಿರು, ಎಷ್ಟು ಮಾಡಿದ್ರು ಅಷ್ಟೇ, ಎಷ್ಟು ಮಾಡಿದ್ರು ತೀರಕ್ಕಿಲ್ಲ ಕನಕ. ಅಯ್ಯೋ ಕೆಲಸ ಮುಗ್ದದವ. ಇನ್ನೇನಕ ಲಕ್ಷ್ಮಿ ಬರ್ನಿಲ್ಲ? ಇನ್ನೆಲ್ಲವ ಈಗೆಲ್ಲಿ ಬರಕ್ಕಾದದು? ಇನ್ನೊಂದು 5 ತಿಂಗಳ ಗಂಟ ಹೆರಿಗೆ ಆಗಿ ಒಂದು 5 ತಿಂಗಳು ತುಂಬ ಗಂಟ ಅಲ್ಲೇ ಅವಳು. ಕಳ್ಸಿದ್ರೆ ಆಗದವ್ರು ಕಳ್ಸಕ್ಕಿಲ್ಲ ಅಂತಾರಲ್ಲ, ಬೇರೆ ಮನೆ ಮಾಡ್ಕೊತೀವಿ ಅಂತೀರ, ಮಾಡ್ಕೊಂಡ್ರೆ. ಅಯ್ಯೋ ಹುಡುಕ್ತಾ ಇದಾರಂತೆ, ಮನೆಗಳಿಲ್ವಂತೆ. ನಾವೇನು ಮಾಡಂಗಿಲ್ಲ ಶಿವಮ್ಮ, ನಾವು ನಿನ್ನ ಮುನ್ನ ನಿನ್ ಕಂಡಂಗೆ ನಿನ್ನ ಮುನ್ಗಡ್ಲೆಯ ನಾವು ಕರೀನಿಲ್ವಾ? ಕಳಿಸ್ಕೊಡಿ ಅಂದ್ರೆ ಕಳ್ಸಕ್ಕಿಲ್ಲ, ಇನ್ನೇನು ಮಾಡೋಕ್ಕಾದದು? ಅಯ್ಯೋ ಒಂಥರ ಜನಗಳ್ಕ ಸುಮ್ಕಿರು. ಈಗ ಮಾಡ್ತೀವಿ ಕಳ್ಸಿ ಅಂದ್ರೆ ಕಳಿಸ್ತೋದ್ಮೇಲೆ ನಾವೇನು ಮಾಡೋಕ್ಕಾಗ ಶಿವಮ್ಮ? ಕಳ್ಸೋರ್ ನಗಿತಾ ಏನಾರು ಒಂದು ಮಾಡ್ಬೋದು. ಕಳ್ಸಿದ್ರು ಕಳ್ಸಿ ಅಂದ್ರೆ ಕಳಿಸ್ತೋದ್ಮೇಲೆ ನಾವು ಇನ್ನೇನು ಮಾಡೋಕ್ಕಾಗಿದ್ದದು? ಇನ್ನು ಮೇಲ್ ಬಿದ್ದು ಯಾಕ ಬರಂಗಿದ್ದದ? ಅಯ್ಯೋ ಬೇಡ ಬಿಡಕ್ಕ, ಬೇಡ ಬಿಡಿ, ಇನ್ನೇನು ಮಾಡೋಕ್ಕಾಗದು? ನೀನು ಇಷ್ಟಪಟ್ಟು ಬರೋದಿದ್ರೆ ಏನಾದ್ರು ಒಂದು ಮಾಡದ, ಬರ್ದರೆ ಇನ್ನೇನು ಮಾಡೋಕ್ಕಾಗಿಲ್ಲ, ಸುಮ್ಕಿರಿ ತೆಗಿ. ಹೊಳಿ ಮೈ ಬತ್ತು ಕಣ್ಣೆ. ಕುತ್ಕೊಳ್ಳಿ, ನಡ್ರಿ ತೆಗಿ.
ಇರಲಿ ಸುಮ್ಕಿರಿ ಅತ್ತೆ, ಇಲ್ಲಾದ್ರೇನು.
ಕುತ್ಕೊಳ್ಳಿ ನಡ್ರಿ.
ಇರಲಿ ಇರಲಿ ಸುಮ್ಕಿರಿ. ಇದು ಪಂಡಿತರು ದಾರಿ ಸಿಕ್ಕಿದ್ರು, ನೆನೆ ದಿವಸ ಊರಿಗೆ ಹೋಗಿದ್ರಂತೆ, ಪುಟ್ಟಿಗೆ ಹೆರಿಗೆ ಆಗಿದಂತೆ.
ಓ ಹೆರಿಗೆ ಆಯ್ತಂತ? ಎಂತದು?
ಹೆಣ್ಮಗ ಆಗಿದಂತೆ.
ಹೆಣ್ಮಗ ಆಯ್ತಂತ. ಅಯ್ಯೋ ತಗೊಂಡು ಗಂಡಾರ ಆಗದಲ್ವಾ ನೋಡಲ್ಲಿ ಪಾಪ ಬೆಣ್ಗೆ. ಯಾವ್ದೋ ಸುಮ್ಕಿರ್ ಶಿವಮ್ಮಕ್ಕ, ಯಾವ್ದಾದ್ರೇನು.
ಅಯ್ಯೋ ಯಾವುದೋ ದೇವ್ರು ಕೊಟ್ಟಿದ್ದು ಹೆಂಗೋ ಒಳ್ಳೇದಾಗದಲ್ಲ ಬುಡಿ.
ಚೆನ್ನಾಗಿದ್ದಾಳಂತ?
ಓ ಹುಷಾರಾಗಿದ್ದಾಳಂತೆ. ಹೇಳಿ ಕಳಿಸಿದ್ರಂತೆ, ಹಿಂಗೆ ಹೆರಿಗೆ ಆಗದೆ ಪುಟ್ಟಿಗೆ ಅಂದ್ಬಿಟ್ಟು ಹೇಳ್ಬಿಡಿ ಅಂತ.
ಸರಿ ಬುಡಿ ಆಯ್ತು.
ಅದಕ್ಕೆ ಹೇಳೋದನ್ಕ ಬಂದೆ, ಹೋಗ್ಬಿಟ್ಟು ನೋಡ್ಗಿಟ್ಕೊ ಬರೋದಿದ್ರೆ ನೋಡ್ಕೊ ಬರಲಿ ಅಂದ್ಬಿಟ್ಟು.
ಹ್ಞೂ ಹೇಳ್ ಕಳ್ಸರೆ ಹೋಗ್ದಾನೆ ಇರಕ್ಕದ. ನಡೀರಿ, ಓಟ್ ಬರಕಾಯ್ತದೆ.
ಇಲ್ಲ ಕಣ ಹೋಗಿ, ನಾನು ಬರಕಿಲ್ಲ ಕಣ, ನನ್ನ ಕೆಲಸ ಅದೇ, ಬರಕಿಲ್ಲ ಕಣ, ಹೋಗ್ಬಿಟ್ಟು ಬರಗಿ. ಇನ್ನೊಂದ್ಸತಿ ಬೇಕಾದ್ರೆ ನಾವು ಹೋಗ್ಬಿಟ್ಟು ಸಾರಕ್ಕೆ ಸಾಮಾನು ತಗೊಂಡು ಕೊಟ್ಬಿಟ್ಟು ಬರ್ತೀವಂತೆ, ನೀವು ಓಟ್ ಬರಗಿ.
ಹ್ಞೂ ನಮಗೂ ಒಂದು 10 ಸೇರು ಒಂದು 20 ಸೇರ್ನು ಬೆಣ್ಣೆ ಆಲ್ಸ್ಕೊಂಡು ಕೊಟ್ಬಿಟ್ಟು ಬರ್ಬೇಕಾಗಿತ್ತು. ಯಾರ ಮನ್ಸಿಗೆ ಸಿಕ್ಕದ ಕಾಣಲ್ಲ, ಇವ್ರ ಮನ್ಸಿಗೆ ನೋಡಕ. ಇದು ಏನಪ್ಪ, ದೊಡ್ಡಟ್ಟಿ ದೊಡ್ಡಟ್ಟಿ ರಾಮಣ್ಣ ಮನೆ ಅವ್ನು ಇರ್ತಾವೆ, ಇಸ್ಕಕ್ಕ ತಕಕ್ಕ ಚೆನ್ನಾಗಿರ್ತದೆ ಬೆಣ್ಣೆ. ದೊಡ್ಡಟ್ಟಿ ರಾಮಣ್ಣ ಮನೆ ಇದ್ದದಾಗ ಚೆನ್ನಾಗಿ ಕೊಡಕ್ಕಿಲ್ಲ ಅಂತಾರೆ, ತೂಕದಲ್ಲಿ ಮೋಸ ಮಾಡ್ತಾಳೆ ಅಂತ. ಎಂತೆ ಮೋಸ ಮಾಡಕ್ಕೆ ಏನೂ ಇಲ್ಲ, ಚೆನ್ನಾಗಿ ಕೊಡ್ತಾರೆ ಕನಕ. ಹ್ಞೂ ಸರಿ ಹಂಗಾರೆ ನೋಡತ್ತಾಳಕ್ಕ. ಅಚ್ಚಸಿ ಬೆಣ್ಣೆ ಅಲ್ವಾ? ಅಯ್ಯೋ ಅಚ್ಚಸಿ ಬೆಣ್ಣೆ ಏನು ಅಷ್ಟೊಂದು ಉಂಡೆ ಹಂಗೆ ಹೊಸಿ ಚೆನ್ನಾಗಿಲ್ಲ. ತಗೊಳ್ಳಿ, ಚೆನ್ನಾಗಿ ಕೊಡ್ತಾಳೆ ಕಣ, ತಕಕ್ಕ ಮೋಸ ಮಾಡಕ್ಕಿಲ್ಲ ಕತೆ. ನಾನು ಆಲ್ಸ್ಕೊಂಡಿದ್ದಿಲ್ವ ಈಗ ಒಂದು ನಮ್ಮ ಹಳ್ಳಿ ಮೈ ಬೈತಲ್ಲ, ನಾನು 2 ಸೇರು ತಕೊಂಡು ಕನ್ಗುಸ್ಕೊಂಬಿಡಿ ಕಟ್ಟಿದ್ದೆ ಊಟಕ್ಕೆ ಕೊಡಕ್ಕೆ ಅಂದ್ಬಿಟ್ಟು. ಚಂದಗನ ಕೊಟ್ಟಿದ್ಲು, ಹೆಚ್ಚಾಗಿ ಕೊಟ್ಟಿದ್ಲು, ಒಂದಿಷ್ಟು ಹೆಚ್ಚಾಗಿ ಕೊಟ್ಟಿದ್ಲು ಕನಕ. ಪರವಾಗಿಲ್ಲ, ಮೊದಲೆಲ್ಲ ಕೊಡ್ತಿಲ್ವ ಕತೆ ಹೇಳು, ಒಂದಿಷ್ಟು ಹತ್ರ ಕಮ್ಮಿ ಮಾಡೋಣ ಅಂತ ಕತೆ. ಚೆನ್ನಾಗಿ ಕೊಡ್ತಾಳಕ್ಕ, ತಗೊಳ್ಳಿ, ತಗೊಳಕಾಯ್ತದ ಹಾಕಿ. ಹಂಗ ನೀವು ಬರಕಿಲ್ವಾ?
ಇಲ್ಲ ಇಲ್ಲ, ನಾನು ಬರೋಕಿಲ್ಲ. ಇನ್ನೊಂದ್ಸತಿ ಬೇಕಾದ್ರೆ ಆರಕ್ಕೆ ಸಾಮಾನು ತಗೊಂಡೋಗಿ ಮುದ್ಲಕ್ಷ್ಮಿ ನಾನು ಕೊಟ್ಬಿಟ್ಟು ಬರ್ತೀವಿ, ನೀವು ಓಟ್ ಬರಾಗಿ.
ಸರಿ ತಡೀರಿ, ಊಟ ಕರಿ ಕೊಟ್ಟನು, ಟೀ ಕಾಪಿ ಇರದೆ.
ಏನು ಬೇಡಕ ಸುಮ್ಕಿರಿ, ಏನು ಬೇಡಕತ್ತೆ, ಅಡುಗೆ ಮಾಡಿದ್ದು ಊಟ ಮಾಡ್ಕೊ ಬಂದೆ.
ಮಗ ಚೆನ್ನಾಗಿದ್ದದ?
ಹ್ಞೂ ಚೆನ್ನಾಗವನೆ ಚೆನ್ನಾಗವನೆ.
ಬರಕ್ಕೆ ಹೇಳಿ ಅವಳ, ಮುದ್ಲಕ್ಷ್ಮಿ ಬರಕ್ಕೆ ಹೇಳುವಲ್ಲ?
ಹ್ಞೂ ಹೇಳ್ತೀನಿ ಬಿಡಿ, ನಿಮ್ಮ ಅವ್ವ ಬರಕ್ಕೆ ಹೇಳ್ತಿತ್ತು ಅಂದ್ಬಿಟ್ಟು.
ಸರಿ ಸರಿ ಹೇಳಿ ಮತ್ತೆ.
ಹಾಂ ಬರ್ತೀನಿ, ಅದೇನು ಓಟ್ ನೋಡ್ಕೊಬರಾಗಿ ತಗೆ.
ಹ್ಞೂ ಹಂಗ ನಿಬ್ಬ ಗುಂಡನ್ಗೆ ಹೊಲ್ತವಿದ್ದ ಹೊಲ್ತಕೋಗನೆ, ನೀವೇನು ಹೊಲ್ತಕೋದ್ರೆ ಅಲ್ಲೇ ಹೇಳ್ಬಿಡಿ, ಹಂಗೆ ಹೆರಿಗೆ ಆಗಿದ್ದದಂತೆ ಪುಟ್ಟಿಗೆ ಅಂತ.
ಹಾಂ ಹೇಳ್ತೀನಿ ಹೇಳ್ತೀನಿ.
ಅಕ್ಕ, ನಡಿ ಓಟ್ ಬರದ ಮತ್ತೆ. ಅದ್ ಬೆಣ್ಣೆ ಆಲ್ಸ್ಕೊತೀನಿ ಅದಲ್ಲೇ ಕೇಳ್ಬೇಕು ಅವಳನ್ನ, ಸಿಕ್ಕಿದ್ರೆ ತಕೊಳದ, ಇಲ್ಲ ಅಂದ್ರೆ ಬೇಕಾರೆ ಹೆಂಗ್ ಮಾಡೋದು? ಒಂದು 2 ಸೇರ್ನಾರು ಇದ್ದ ಕೇಳ್ಬೇಕಾಗಿತ್ತು. ಏ ಸಿಗ್ತದೆ ಕತ್ ಕೇಳ್ರಕ್ಕ, ಸಿಕ್ಕಷ್ಟ ತಗೊಳ್ಳಿ, ಒಂದು 2,000 3,000 ತಕೊಂಡು ಹೋಗಿ. ಬಾಸಿ ಮಕ್ಕ ಓಟ್ ಬರದ. ಅಯ್ಯೋ ಇಲ್ಲಕ್ಕ ತೋಗಕ್ಕ, ಅದೇ ನಮ್ಮ ಅಳಿಮಯ್ಯವ್ರ ಬಾವನ್ ತಂಗಿಗೆ ಹೆಣ್ಣು ನೋಡಕ್ಕೆ ಹೋಗ್ಬೇಕಲ್ಲ, ಸಿದ್ದನ್ನ ಇಲ್ಲೇ ಅವನೇ ನೆನೆಸ್ ಮನೆಗೂ ಅಡ್ವಾನ್ಸ್ ಎಲ್ಲ ಕೊಟ್ಕೊಂಡು ಎಲ್ಲನೂ ಮನೆಗೆ ಹೋದ್ಮೇಲೆ ಪೂರ್ತಿ ದುಡ್ಡು ಕೊಡ್ತೀನಿ ಅಂತ ಅಂದಂತೆ. ಮನೆಗೆ ನಾನು ಇದು ಮಾಡ್ಕೊತ ನಾನು ಸಿದ್ಧ. ಅದಕ್ಕೆ ಅತ್ತಿಂದ ಏನು ಯಾವ ಕರ್ಕ ಬನ್ನಿ ಅಂತಂತಾರೆ, ಅವತ್ತು ಕರ್ಕ ಹೋಗ್ಬೇಕು ಅಕ್ಕ. ಅದಕ್ಕೆ ನಾನು ಸುಮ್ಮನೆ ಇವನೇ ಅವ್ನು ಎಲ್ಲೂ ಕಳಿಸಿಲ್ಲ. ಇದೊಂಚೂರು ಆಲಿ ಕಾರ್ಯ ಪಾಪ. ಇವ ಇದನ್ಗೊಂದು ದಿಕ್ಕಾದಂಗೆ ಆಯ್ತದೆ, ಅವಳಿಗೊಂದು ದಿಕ್ಕಾದಂಗೆ ಆಯ್ತದೆ ಕನಕ. ಅಯ್ಯೋ ಮಾಡು ಒಂದು ಒಳ್ಳೇದಾಗಲಿ ಪಾಪ, ಒಂದು ಕಲ್ಯಾಣ ಮಾಡಿದ್ರೆ ಒಳ್ಳೇದಾಯ್ತದೆ, ಪುಣ್ಯದ ಕೆಲಸ ಮಾಡಕ ಮಾಡು ಮಾಡು ಒಳ್ಳೇದಾಗಲಿ. ಹೋಗಿ ನೋಡ್ಕೊಂಡು ಬರ್ರಕ ಹಚ್ಕಟಕ್ಕೆ ಪಾಪ ಬೆಣ್ಣ ಇದ್ಬಿಟ್ಟು ಬಂದಿರೋ 4 ದಿವಸ. ಅಯ್ಯೋ 4 ದಿವಸ ಏನು ಮಾಡಕ್ಕಿದ್ದಿ, ಮನೆನವ್ರು ಬೇರೆ ಮನೆನೂ ಮಾಡಿದ್ವಂತ ಹೇಳಿದ ಮತ್ತೆ ಕೇಳಕ್ಕೆ ಕಣೋ. ಭಾಳ ಹಿಡಿದು ಮುಷ್ಟಿಗಳು. ಅಯ್ಯೋ ಶಿವನೇ ಭಗವಂತ. ಅಲ್ಲ ಏನತ್ತಾಗ ಇವ್ ನಮ್ಮ ತಂಗಿ ಏನಿಲ್ವ, ಮನೆ ಮಾಡ್ಕೊಡ್ತೀವಿ ಅಂತ ಮಾಡಿಸ್ಕೋಬೇಕಲ್ವ, ಅದೇ ಗುಡ್ಸ್ಲಲ್ಲ ಅವ್ರೆ. ಅಂದರೆ ಬೇಜಾರು ಮಾಡ್ತಾರೆ ಕನಕ, ನೀನು ಏನಾರು ಅನ್ಕೋ, ಅವ್ರಿಗೆ ಬೇಜಾರಾಯ್ತದೆ. ಈಗ ಎಲ್ಲಾನು ನಿಮ್ಮ ಕೈಲೇ ಮಾಡಿಸ್ಕೋಬೇಕು ಅಂದಾಗ ಅವ್ರಿಗೆ ಭಾಳ ಮನ್ಸಿಗೆ ನೋವು ಆಯ್ತದೆ ಕನಕ. ನೀನು ಹಿಂಗಂತಳಲ್ಲ ಶಿವಮ್ಮ ಅಂತ ಅನ್ಕೊಂಡು ಸಿಕ್ಕಿಲ್ಲ. ಇದ್ದು ನಾನು ಅನ್ಬೋಸಿರಿ. ಬರೀ ಎಲ್ಲ ಮಳಿಮಯ್ಯ ವಾಚು ಬಟ್ಟೆ ಉಂಗುರ ತಕತ್ತಲ್ಲ ಮದುವೆಗೆ, ತಾನೇ ಕಾಸು ಕೊಟ್ಟು ಹೋಯ್ತಲ್ಲ ತಂದು ತಗೊಬನ್ನಿ ನಮ್ಮ ಓನ್ ಕಾಣ್ದಂಗೆ ಅಂದ್ಬಿಟ್ಟು ಅದನ್ನು ನೆನ್ಸ್ಕೊಂಡೆ ನನಗೆ ಬೇಜಾರಾಯ್ತದೆ. ಅಯ್ಯೋ ಅವ್ರ ಅವ್ವ ಮಗ ನನಗೆ ದೂರ ಮಾಡ್ದಂಗೆ ಆಯ್ತೇನೋ, ಹಂಗೆ ಹಿಂಗೆ ಯಾವತ್ತೂ ಯಾಕೆ ತೆಗಿಸ್ಕೋಬೇಕು ನಾವು ಅನ್ನೋದು ನನ್ನಲ್ಲೂ ಹಂಗೆ ಕನಕ. ನನಗೆ ತತ್ತಾರೆ ಬಿಡ್ತಾರೆ, ನನಗೆ ಕೊಡ್ತಾರಲ್ಲ ಇಸ್ಕೋಬೇಕು ಬಿಡಬೇಕು ಅನ್ನೋ ನನ್ನ ಮನಸ್ಸಲ್ಲೂ ಬರೋಕಿಲ್ಲ. ನೀವೇನೋ ಹೇಳ್ತೀರಿ, ಅವ್ರಿಗೂ ಬೇಜಾರಾಯ್ತದೆ ಅಲ್ವಕ್ಕ. ಈಗ ತಗೊಂಡೋಗಿ ಎಲ್ಲ ನಾನು 20 ಸೀಮಂತ ಕರೆ ಮಾಡಿ ಬಂದಿದ್ದೀರಿ, ತಿರ್ಗಾ ಮನೇನು ಮಾಡ್ಕೊಳಕ್ಕೆ ದುಡ್ಡು ಕೇಳಬೇಕು ಅಂದಾಗ ಅವ್ರಿಗೆ ಎಷ್ಟು ಬೇಜಾರಾದದು. ಸುಮ್ಕಿರಿ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ ನೋವು ಅಕ್ಕ. ಹಂಗಲ್ಲಕ್ಕ ಶಿವಮ್ಮಕ್ಕ, ನಾವೆಂತ ಬೇರೆ ಇರಕ್ಕ ಬೇರೆ ಮಾ ಕಷ್ಟ ಸುಖ ನಮ್ಗೆ ಗೊತ್ತಾಕಿಲ್ವ ಹಂಗಾರೆ? ನಮಗೂ ಅರ್ಥ ಆಗತ್ತೆ ತಾನೆ ನಾವು ಇದು ಮಾಡಿದ್ದು. ನಾವೇನು ಬೇರೆಯವ್ರ, ನಮ್ಗೇನು ಕಷ್ಟ ಸುಖ ಅರ್ಥ ಆಯ್ಕಿಲ್ವೋ ಕಾಣಕ್ಕಂತ ಹೋಗವತ್ತಾಗೆ ದೇನ ಕಡೆ. ಏನು ಅಕ್ಕ, ಒಬ್ಬೊಬ್ರು ಮಾಡಿಸ್ಕೊಳಕ್ಕೆ ಇಷ್ಟಪಡ್ತಾರೆ, ಮಾಡ್ತಾರಲ್ಲ ಮಾಡಲಿ ಬಿಡಿ ಅಂತ. ಇನ್ನೊಬ್ರು ಹಂಗೆ ಮಾಡಿಸ್ಕೊಳಕ್ಕೆ ಇಷ್ಟಪಡಕ್ಕಿಲ್ಲ ಕನಕ. ನೀವೇನಾರು ಅನ್ಕೊಳ್ಳಿ, ನನಗೂ ಇಷ್ಟ ಇಲ್ಲ. ಹಂಗೂ ನಮ್ಮ ಮಳಿಮಯ್ಯ ಬೆಳ್ದಿ ಗುಡ್ಡೆ ಹಾಕರಲ್ಲವ ಭತ್ತ ರಾಗಿ ಎಲ್ಲ ನೀವು ತತ್ತೀನಿ ಅಂತೂ ನಾನು ಬೇಡ ಅಂದೆ. ಬೇಡ ಬೇಡ ಬೇಡ, ಹೆಂಗೋ ಬತ್ತಿರ್ತಾನೆ, ಪ್ರೀತಿ ವಿಶ್ವಾಸದಿಂದ ಬರಬೇಕು, ನಮ್ಮ ಮನೆ ನೀವು ಬರಬೇಕು, ನಿಮ್ಮ ಮನೆ ನಾವು ಬರಬೇಕು, ಅಷ್ಟು ಬಿಟ್ಟರೆ ಭತ್ತ ರಾಗಿ ಅವೆಲ್ಲ ತರೋದು ಬೇಡ. ಈಗ ಒಂದು 25 ಸೇರು 30 ಸೇರು ಭತ್ತನೇ ಕೊಡ್ತಾರೆ, ರಾಗಿನೇ ಕೊಡ್ತಾರೆ ಅಕ್ಕ, ಅಕ್ಕಿನೇ ತಂದು ಹಾಕ್ತಾರೆ. ಅವಕ್ಕೆ ಎಲ್ಲ ತೀರೋಯ್ತು ನಮ್ಮ ಯಾಚ್ಕ ತೀರೋದಕ್ಕ ಇದ್ದಿದ್ದೇ ಅಲ್ವಾ. ನಾವು ಗೇಯ್ನೇ ಬೇಕು, ನಾವು ಉಣ್ಣೇಬೇಕು ಹಂಗೆ ಅನ್ಕೊಂಡು ಹೊಳಿ ಮೈ ತಂದು ಕೊಡ್ತಾನೆ ಅಂದ್ಬಿಟ್ಟು ಉಂಡ್ಬಿಟ್ಟು ನಾಳೆ ದಿವಸಕ್ಕೆ ಅವ್ರ ಕೈಲಿ ಒಂದೊಂದು ಮಾತು ಕೇಳೋಕೆ ಇಷ್ಟ ಇಲ್ಲ ಕನಕ. ನನಗೂ ಇಷ್ಟ ಆಗಿಲ್ಲ ಕನಕ ಹಂಗೆ. ಅಲ್ಲ ಕಲೆ ಇರೋದಕ್ಕೆ ಮಾಡ್ತೀವಿ ಅಂತೀವಿ, ಇಲ್ದವ್ರು ಮಾಡ್ತೀವಿ ಅಂತಿದ್ವಾ. ಈಗ ಬಾಂತಿ ಮನೆ ಬಾಂತಿಯ ಮನೇಲಿ ಇರ್ಸ್ಕೊಂಡವ್ರೆ ಅಂತ ಅಂದರೆ ಹೆಂಗೆ ಅನ್ಸೋದು ಹೇಳು ಮತ್ತೆ, ನಮಗೆ ಬೇಜಾರಾಕಿಲ್ವಾ ಏನು ಅನ್ನಕ್ಕಿಲ್ಲ ನೋಡು. ಅವ್ರು ಬೀಗರು ಅಷ್ಟು ಚೆನ್ನಾಗವ್ರೆ ನೋಡೋಕ್ಕೆ, ಬದುಕಾಡ್ತಾರೆ ಬಾಳಾಡ್ತಾರೆ, ಅವ್ರು ಬದುಕದೆ ಅವ್ರಿಗೆ ಹೆಚ್ಚು ನೋಡಿ. ಇವ್ರು ನೋಡ್ಕೊಂಡಿದ್ದಾರೆ ಮಟ್ಟಿದ್ದಾರೆ ಮಾಡಿದ್ದಾರೆ ಅನ್ನಕ್ಕಿಲ್ವಾ? ಮಾತಾಡೋರು ಏನಕ್ಕ ಸಾವಿರ ಮಾತಾಡ್ತಾರೆ, ಸುಮ್ಮನೆ ಇರಕ, ತಲೆಗೆಡ್ಸ್ಕೊಬೇಡಿ. ಅವ್ರು ಅನ್ಬೇಕು, ನೀವು ತಲೆಗೆಡ್ಸ್ಕೋಬೇಕು. ಅಕ್ಕ ಗೊತ್ತಾಯ್ತದೆ ಬಾ ಮತ್ತೆ ಓಟ್ ಪುರಗ್ರಕ ಓಟ್ ಪುರಗಿ ಶಿವಮಕ್ಕ ಅಲ್ಲಿ ಗಂಟೆ ಓಟ್ ಬಂದಿ ನೋಡ ಕೇಳ್ಕೊ ಬಂದಿಯಾ ಎಲ್ಲಕ್ಕ ಬೆಣ್ಣೆಗೆ ಓಟ್ ಬತ್ತೀನಿ ಬಿಡು. ಎಷ್ಟು ಸೇರ್ಬೇಕು ನೋಡು, ಎಷ್ಟು ಇರೋದು ಅಷ್ಟೇ ಅಂತ ತಕೋ. 20 ಸೇರಿದ್ರು 20 ಸೇರು ತಕಕ ತಗೊಂಡು ಕೊಟ್ಬಿಟ್ಟು ಬಂದರೆ ಅಚ್ಕಟ್ಟಾಗಿ ಕನ್ಗಿಸ್ಬಿಟ್ಟು ಮಡಿಕೊಂಡು ಇಕ್ಲಂತೆ ಅಚ್ಕಟ್ಟಾಗಿ ಉಣ್ಲಿ ಪಾಪ. ಸಾಮಾನು ಸರಂಜಿ ತಗೊಂಡೋಗಿ ಕೊಡ್ತೀವಿ. ಅಯ್ಯೋ ಏನು ಮಾಡಿ ಅವರು ಬೇಜಾರು ಮಾಡ್ತಾರೆ ಹಂಗೆ ಅನ್ಕೊಂಡು ನಾವು ಬಿಟ್ಟು ಹಾಕೋದಕ್ಕ ಪಾಪ. ನಮ್ಮ ಬಿಟ್ರೆ ಇನ್ಯಾರಿದ್ದರು, ಇನ್ಯಾರು ದಿಕ್ಕು? ನಮಗೂ ಕಷ್ಟ ಸುಖ ಅರ್ಥ ಬೇಕು. ಆ ಮುಂಡೆ ಮಕ್ಕಳು ನೋಡು, ಕಟ್ಕೊಂಡಿರೋ ನನ್ನ ಮಗ ಪ್ರೀತಿಸ್ಬಿಟ್ಟ ನನ್ನ ಜೀವನನೇ ಹಾಳು ಮಾಡ್ಬಿಟ್ಟ. ಅವಳು ನಚ್ಕೊಂಡು ಹೋದಳು, ಇವಳು ಹೆಂಗೆ ಅದ್ಗೆಟ್ಟು ಹೋದ್ಲಕ್ಕ. ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಕನಕ ಮಾತ್ರ ಜೀವನ. ನಂಬ್ಕೊಂಡು ಹೋದ್ಮೇಲೆ, ನಂಬಿಸ್ಬಿಟ್ಟು ಕರ್ಕೊಂಡು ಹೋದ್ಮೇಲೆ ಅವ್ರ ತಕ್ಕನಂಗೆ ನೋಡ್ಕೋಬೇಕಲ್ವಕ್ಕ.
ಹಿಂಗೆ ಅರ್ಧ ದಾರಿಲಿ ಕೈ ಬಿಟ್ಟಂಗೆ ಹಿಂಗೆ ಮಾಡ್ಬಿಟ್ಟು ಜೀವನ ಅದ್ಗೆಡ್ಸ್ ಕುಣ್ಸ್ಬಿಟ್ರೆ ಒಳ್ಳೇದದ ಅವ್ರಿಗೆ? ಒಳ್ಳೇದದ ಹೇಳು. ಅಯ್ಯೋ ಹ್ಞೂ ಪಾಪ, ನನಗೆ ಯಾವತ್ತು ನೋಡ್ಬಿಟ್ಟು ಅಕ್ಕ ಬೆಣ್ಣ ಒಸಿ ಹೊಟ್ಟೆವ್ರಿನಿಲ್ಲ ಕನಕ. ಶ್ರೀಮಂತ ಸಸದಿಸ್ಲು ಒಂಚೂರು ಆರು ಮಕ್ಕಳಲ್ಲಿ ಕಳೆ ಬಿತ್ತಕ. ಏನು ಮಕ್ಕನೂ ಏನೋ ಕಳ್ಕೊಂಡಾಗ ಮಕ ಮಾಡ್ಕೊಂಡು ಕುಂತಿತ್ತು ಪಾಪ. ಆದ್ರೆ ಏತ್ನ್ಯಾರ ದುಃಖ ಎಷ್ಟಿರೋದು ಹೇಳು. ಏತ್ನಿರಕ್ಕಿಲ್ವಕ್ಕ, ಏತ್ನಿರಕ್ಕಿಲ್ವಾ ಮುಂದೇನು ಎಂತು ಅಂತ ಪಾಪ. ಆ ಭಗವಂತ ಒಂದು ಗಂಡು ಮಗನಾರು ಕೊಡ್ತಾನೆ, ಎಣ್ಣೆ ಕೊಟ್ಟನಲ್ಲಕ್ಕ. ಅಯ್ಯೋ ಸುಮ್ಮನಿರು, ಹೊಟ್ಟೆಗೆ ತಿದ್ದಾಕಲಕ್ಕದಕ್ಕ. ಏನೋ ಆ ಭಗವಂತ ಕೊಟ್ಟಿದ್ದು ಇಸ್ಕೋಬೇಕಷ್ಟೇ. ಸರಿ ಕನಕ, ಆಯಿತು ತಡು, ಓಟ್ ಬರ್ತೀನಿ ಮತ್ತೆ. ಹ್ಞೂ ಸರಿ ಆಯಿತು, ಓಟ್ ಬರೋಕಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.